ನಮಸ್ಕಾರ ಗೆಳೆಯರೆ, ಈ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಅಯೋಧ್ಯೆಯಲ್ಲಿ ಜನವರಿ 22ರಂದು ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿದ ಕೆಲ ವಾರಗಳಲ್ಲಿ ಅಬುಧಾಬಿಯಲ್ಲಿ ನಿರ್ಮಾಣಗೊಂಡಿರುವ ಮೊದಲ ಹಿಂದೂ ದೇವಾಲಯ ಲೋಕಾರ್ಪಣೆಗೊಳ್ಳಲು ಸಿದ್ಧವಾಗಿದೆ. ಯುನೈಟೆಡ್ ಅರಬ್ ಎಮಿರೇಟ್ಸ್ಗೆ UAEಗೆ ಪ್ರಯಾಣವನ್ನು ಪ್ರಧಾನಿಯವರು ಬೆಳೆಸಲಿದ್ದಾರೆ. ಫೆಬ್ರವರಿ 14ರಂದು ನಡೆಯಲಿರುವ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ BAPS Swaminarayan ಸಂಸ್ಥೆ ಅವರು ಪ್ರಧಾನಿಯವರಿಗೆ ಆಹ್ವಾನ ನೀಡಿದ್ದಾರೆ. ದೇಗುಲದ ಶಿಲಾನ್ಯಾಸವನ್ನು ಪ್ರಧಾನಿಯವರು ನೆರವೇರಿಸಿದ್ದರು. ಈಗ ಲೋಕಾರ್ಪಣೆಗೆ ಸಜ್ಜುಗೊಂಡಿರುವ ದೇವಾಲಯದ ಉದ್ಘಾಟನಾ ಸಮಾರಂಭಕ್ಕೂ ತೆರಳುತ್ತಿರುವುದು ಭಾರತೀಯರ ಪಾಲಿಗೆ ಅತ್ಯಂತ ಮಹತ್ವದ್ದಾಗಿದ್ದು, ಈ ಕುರಿತು ಒಂದಿಷ್ಟು ವಿವರವನ್ನು ನೋಡೋಣ. BAPS Hindu ಮಂದಿರವು ಅಬುಧಾಬಿಯ ಮೊದಲ ಹಿಂದೂ ದೇವಾಲಯವಾಗಿದೆ. UAE ರಾಜಧಾನಿಯ ಅಬು ಮುರೇಕಾ ಪ್ರದೇಶದಲ್ಲಿ ನೆಲೆಗೊಂಡಿರುವ ಕೊಲ್ಲಿ ರಾಷ್ಟ್ರದ ಮೊದಲ ಸಾಂಪ್ರದಾಯಿಕ ರೀತಿಯಲ್ಲಿ ನಿರ್ಮಿಸಿರುವ ಹಿಂದೂ ದೇವಾಲಯವಾಗಿದೆ. ಇದು ಎಮಿರೇಟ್ಸ್ ಅನ್ನು ಪ್ರತಿನಿಧಿಸುವ 7 ಶಿಖರಗಳನ್ನು ಹೊಂದಿದೆ. ಈ ಶಿಖರಗಳ ಪ್ರತಿಯೊಂದು ವಿಭಾಗವು ಹಿಂದೂಗಳು ಪೂಜಿಸುವ ದೇವತೆಗಳ ಕಥೆಗಳು ಮತ್ತು ಬೋಧನೆಗಳನ್ನು ಬಿಂಬಿಸುತ್ತವೆ. ಶಿಖರಗಳು UAEಯ 7 ಎಮಿರೇಟ್ಗಳನ್ನು ಸಾಂಕೇತಿಕವಾಗಿ ಪ್ರತಿನಿಧಿಸುತ್ತವೆ. ಶಿಖರಗಳ ಮೂಲಕ ನಾಯಕತ್ವಕ್ಕೆ ಧನ್ಯವಾದ ಸಲ್ಲಿಸುವುದಾಗಿದೆ. ಇದಲ್ಲದೆ ಅರಬ್ ಪ್ರದೇಶ, ಚೀನಿ, ಅಜೆಕ್ಟ್ ಮತ್ತು ಮೆಸೊಪಟ್ಯಾಮಿಯಾದಿಂದ 14 ನೀತಿಕಥೆಗಳನ್ನು ಸಹ ಈ ಶಿಖರಗಳು ಒಳಗೊಂಡಿರುತ್ತವೆ. ಭಾರತೀಯರ ಪಾಲಿಗೆ ಪ್ರಮುಖ ಅಂದರೆ ಎಮಿರೇಟ್ ರಾಜಧಾನಿಯಲ್ಲಿರುವ ಮೊದಲ ಹಿಂದೂ ದೇವಾಲಯ ಇದಾಗಿದ್ದು, ಭಾರತ ಮತ್ತು UAEಯ ಕಾರ್ಯತಂತ್ರದ ದೃಷ್ಟಿ ಉತ್ತೇಜಿಸುತ್ತದೆ. ಕೊಲ್ಲಿ ರಾಷ್ಟ್ರವು ಅತಿ ದೊಡ್ಡ ಭಾರತೀಯರ ಜನಸಂಖ್ಯೆ ಹೊಂದಿದ್ದು, ಅಂದಾಜು 3.5 ದಶಲಕ್ಷ ಮಂದಿ ನೆಲೆಸಿದ್ದಾರೆ ಎನ್ನಲಾಗಿದೆ. UAE ಬಳಿಕ ಭಾರತೀಯರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಮೆರಿಕ ಮತ್ತು ಸೌದಿ ಅರೇಬಿಯಾದಲ್ಲಿ ನೆಲೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ದೇಗುಲ ನಿರ್ಮಾಣಗೊಳ್ಳುತ್ತಿರುವುದರಿಂದ ಅಲ್ಲಿ ನೆಲೆಸಿರುವ ಭಾರತೀಯರಿಗೂ ಅನುಕೂಲವಾಗಲಿದೆ. ಎಲ್ಲ ಧಾರ್ಮಿಕ ನಂಬಿಕೆಯವರಿಗೂ ಪ್ರವೇಶ. ಎಲ್ಲ ಸಂಸ್ಕೃತಿಗಳಲ್ಲಿ ಪ್ರೀತಿ ಹೇಗೆ ಸಾರ್ವತ್ರಿಕವಾಗಿದೆ ಎಂಬುದನ್ನು ವಿವರಿಸಲಾಗಿದೆ. 8,000ರಿಂದ 10,000 ಜನರಿಗೆ ಅವಕಾಶ ಕಲ್ಪಿಸುವ ದೇವಾಲಯವು ಎಲ್ಲ ಧಾರ್ಮಿಕ ನಂಬಿಕೆಯುಳ್ಳವರಿಗೂ ತೆರೆದಿರುತ್ತದೆ. ದೇಗುಲ ವಾಸ್ತುಶಿಲ್ಪ ಅದ್ಭುತವಾಗಿದ್ದು, ಪ್ರತಿ ದೇವತೆಯ ಕಥನಗಳನ್ನು ಕೆತ್ತನೆಗಳಲ್ಲಿ ಪ್ರದರ್ಶಿಸಲಾಗಿದೆ. ದೇವಾಲಯದ ರಚನೆಗಾಗಿ ರಾಜಸ್ಥಾನ ಮತ್ತು ಗುಜರಾತ್ ಮೂಲದ 2,000 ಕುಶಲಕರ್ಮಿಗಳು ಕಳೆದ 3 ವರ್ಷಗಳಿಂದ 402 ಬಿಳಿ ಅಮೃತಶಿಲೆಯ ಕಂಬಗಳ ಮೇಲಿನ ಕೆತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಈ ಎಲ್ಲ ಕಂಬಗಳು ಒಂದಕ್ಕಿಂತ ಒಂದು ಭಿನ್ನವಾಗಿದ್ದು, ಭಾರತೀಯರ ಧರ್ಮಗ್ರಂಥಗಳ ಕಥೆಗಳು, ಪ್ರಾಣಿಗಳು, ಪಕ್ಷಿಗಳು, ಸಂಗೀತಗಾರರು ಮತ್ತು ಚಂದ್ರನ ಶಿಲ್ಪಗಳಿಂದ ಕೂಡಿದ್ದು ದೇವಾಲಯದ ಸೊಬಗು ಹೆಚ್ಚಿಸಿವೆ. ದೇವಾಲಯದ ನಿರ್ಮಾಣಕ್ಕಾಗಿ ಕಳೆದ 3 ವರ್ಷಗಳಲ್ಲಿ 20,000 ಟನ್ಗಳಷ್ಟು ಕಲ್ಲು ಮತ್ತು ಅಮೃತಶಿಲೆಯನ್ನು ಅಬುಧಾಬಿಗೆ ರವಾನಿಸಲಾಗಿದೆ. ದೇವಾಲಯದ ಸಂಕೀರ್ಣದ ಜೊತೆಗೆ ಆವರಣದಲ್ಲಿ ಪ್ರಾರ್ಥನಾ ಮಂದಿರಗಳು, ಸಮುದಾಯ ಕೇಂದ್ರ, ಗ್ರಂಥಾಲಯ, ಮಕ್ಕಳ ಉದ್ಯಾನವನ ಮತ್ತು ಆಂಫಿಥಿಯೇಟರ್ನಂತಹ ಹಲವಾರು ಕಟ್ಟಡಗಳನ್ನು ಒಳಗೊಂಡಿದೆ. ಈ ಉತ್ತಮ ನಿರ್ಧಾರಕ್ಕೆ ಶ್ಲಾಘನೆ. 2015ರಲ್ಲಿ ಪ್ರಧಾನಿಯವರು 2 ದಿನಗಳ ಪ್ರವಾಸಕ್ಕಾಗಿ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಅಬುಧಾಬಿಯಲ್ಲಿ ಹಿಂದೂ ದೇವಾಲಯದ ಕಟ್ಟಡಕ್ಕೆ ಭೂಮಿಯನ್ನು ಮಂಜೂರು ಮಾಡಲು UAE ನಿರ್ಧರಿಸಿತ್ತು. ಮಾಜಿ ಪ್ರಧಾನಿ ದಿವಂಗತ ಇಂದಿರಾ ಗಾಂಧಿಯವರ ನಂತರ 34 ವರ್ಷಗಳಲ್ಲಿ ಕೊಲ್ಲಿ ರಾಷ್ಟ್ರಕ್ಕೆ ಭೇಟಿ ನೀಡಿದ ಮೊದಲ ಭಾರತೀಯ ಪ್ರಧಾನಿ ಅವರಾಗಿದ್ದು, ರಾಜತಾಂತ್ರಿಕವಾಗಿ ಈ ಭೇಟಿ ಮಹತ್ವದ್ದಾಗಿತ್ತು. ಆ ಸಮಯದಲ್ಲಿ UAE ಸರ್ಕಾರಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದ್ದ ಪ್ರಧಾನಿಯವರು ದೇವಾಲಯ ನಿರ್ಮಾಣ ನಿರ್ಧಾರವನ್ನು ಒಂದು ಉತ್ತಮ ಹೆಜ್ಜೆ ಎಂದು ಶ್ಲಾಘಿಸಿದ್ದರು. ಇನ್ನು ಆಧ್ಯಾತ್ಮಿಕ ಸಾಮರಸ್ಯದ ಸಾರ. ಸ್ವಾಮಿ ಈಶ್ವರ ಚರಣದಾಸ್ ಮತ್ತು ಸ್ವಾಮಿ ಬ್ರಹ್ಮವಿಹಾರಿ ದಾಸ್ ನೇತೃತ್ವದ BAPS ಸಂಘಟನೆಯ ಪ್ರತಿನಿಧಿಗಳು ಇತ್ತೀಚೆಗೆ ಪ್ರಧಾನಿಯವರನ್ನು ಹೊಸದಿಲ್ಲಿಯಲ್ಲಿನ ಅವರ ಅಧಿಕೃತ ನಿವಾಸದಲ್ಲಿ ಭೇಟಿಯಾದರು. ಈ ವೇಳೆ BAPS ನಿಯೋಗವು ಜಾಗತಿಕ ಸಾಮರಸ್ಯ ಮತ್ತು ಭಾರತದ ಆಧ್ಯಾತ್ಮಿಕ ನಾಯಕತ್ವದ ಕುರಿತು ಪ್ರಧಾನಿ ಅವರೊಂದಿಗೆ ಚರ್ಚಿಸಿದೆ. ಅಲ್ಲದೆ ಅಬುಧಾಬಿಯಲ್ಲಿನ ದೇವಾಲಯದ ಪ್ರಾಮುಖ್ಯತೆಯ ಕುರಿತು ಸಹ ಚರ್ಚಿಸಿದೆ. ದೇವಾಲಯವು ವಸುದೈವ ಕುಟುಂಬಕಂ ಆದರ್ಶ ಪ್ರತಿಬಿಂಬಿಸುತ್ತದೆ ಎಂದು ಪ್ರಧಾನಿಯವರು ನಿಯೋಗಕ್ಕೆ ತಿಳಿಸಿದ್ದು, ವೈವಿಧ್ಯಮಯ ಸಂಸ್ಕೃತಿಗಳು ಮತ್ತು ನಾಗರಿಕತೆಗಳ ಸಂಗಮವಾಗಿದೆ ಎಂದು ವಿವರಿಸಿದ್ದರು. ಜತೆಗೆ ದೇವಾಲಯ ಆಧ್ಯಾತ್ಮಿಕ ಸಾಮರಸ್ಯದ ಸಾರವಾಗಿದ್ದು, ಮುಂದಿನ ಹಾದಿ ಪ್ರತಿಬಿಂಬಿಸುತ್ತದೆ ಎಂದಿದ್ದರು. ಇನ್ನು ಯೋಜನೆಗೆ ಚಾಲನೆ ನೀಡಿದ್ದರು ಪ್ರಧಾನಿಯವರು. 2018ರಲ್ಲಿ ದೇವಾಲಯದ ಯೋಜನೆಗೆ ಪ್ರಧಾನಿ ಅವರೇ ಚಾಲನೆ ನೀಡಿದ್ದರು. ಎಮಿರೇಟ್ಸ್ ಅನ್ನು ಚಿತ್ರಿಸಲು 7 ಗೋಪುರಗಳೊಂದಿಗೆ ಅಮೃತಶಿಲೆ ಮತ್ತು ಕಲ್ಲಿನ ಸ್ಮಾರಕವನ್ನು ಬಹಿರಂಗಪಡಿಸಿದ್ದರು. ಇದು ಮಾನವೀಯತೆ ಮತ್ತು ಸಾಮರಸ್ಯವನ್ನು ಒಂದುಗೂಡಿಸುವ ಪವಿತ್ರ ಸ್ಥಳವಾಗಿದೆ ಎಂದು ಪ್ರಧಾನಿ ದೇಗುಲದ ಬಗ್ಗೆ ಆ ಸಮಯದಲ್ಲಿ ಹೇಳಿದ್ದರು. 2015ರಲ್ಲಿ ಅಂದಿನ ಅಬುಧಾಬಿಯ ಕ್ರೌನ್ ಪ್ರಿನ್ಸ್ ಶೇಖ್ ಮೊಹಮ್ಮದ್ ಅವರು ಭಾರತೀಯ ಸಮುದಾಯಕ್ಕೆ ಉಡುಗೊರೆಯಾಗಿ ನೀಡಿದ 5.4 ಹೆಕ್ಟೇರ್ ಭೂಮಿಯಲ್ಲಿ ದೇವಾಲಯ ನಿರ್ಮಿಸಲಾಗುತ್ತಿದೆ. ದೇವಸ್ಥಾನವು ಎರಡು ಸಂಸ್ಕೃತಿಗಳನ್ನು ಸಂಪರ್ಕಿಸುವ ಮೂಲಕ ಎರಡು ದೇಶಗಳ ನಡುವಿನ ಬಾಂಧವ್ಯ ಇನ್ನಷ್ಟು ಹೆಚ್ಚಲು ಪೂರಕವಾಗಲಿದೆ ಎಂದಿದ್ದರು. ಇದು ಇವತ್ತಿನ ವಿಶೇಷ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.